ಯಾಕೆ ಮನುಷ್ಯನ ಜೀವನ ದಿವ್ಯ ಜೀವನ ಅಂದ್ರೆ, ಒಂದು ನಾಯಿ ನಾಯಿಯಾಗಿ ಹುಟ್ಟಿತು ಅಂದ್ರೆ ಅದು ಸಾವು ಸಹಿತ ನಾಯಿಯಾಗಿನೇ ಸಾಯ್ತೈತದ. ಒಂದು ಕತ್ತೆ ಕತ್ತೆಯಾಗಿ ಹುಟ್ಟಿದ್ರೆ ಸಾವು ಸಹಿತ ಕತ್ತೆಯಾಗಿನೇ ಸಾಯ್ತೈತಿ. ಒಂದು ಎಮ್ಮೆ ಎಮ್ಮೆಯಾಗಿ ಹುಟ್ಟಿದ್ರೆ ಎಮ್ಮೆಯಾಗೆ ಸಾಯ್ತೈತಿ. ಆದ್ರೊಬ್ಬ ಮನುಷ್ಯ ಮನುಷ್ಯನಾಗಿ ಹುಟ್ಟಬಹುದು, ಆದ್ರ ಸಾವು ಏನಿದೆ ಅವ ಬುದ್ಧನಾಗಬಹುದು, ಬಸವನಾಗಬಹುದು, ಎಮರ್ಸನ್ ಆಗಬಹುದು, ಕಾಳಿದಾಸ ಆಗಬಹುದು, what not. ಅದಕ್ಕ ಮನುಷ್ಯನ ಜೀವನ ಏನಿದೆ ಇದು the life divine. ಇದು ಬಹಳ ಅದ್ಭುತ ಶ್ರೇಷ್ಠ ಜೀವನ ಮನುಷ್ಯಂದು. ಇಂಥ ಜೀವನ ಇದ್ರೂ ಸಹಿತ ದೇವರಿಷ್ಟು ಚಲೋ ಜೀವನ ಕೊಟ್ರು ನಮ್ಮದು ಅಳಾದ ಮುಗುದಿಲ್ಲ ನಮ್ಮದು. ಏನ್ರಿ ಜೀವನನ ಹೋತಲ್ಲ, ಇದು ವ್ಯರ್ಥ ಆತು ಒಂದು ಜೀವನ ಕಳ್ಕೊಂಡು ಅಂತಿರ್ತೀವಿ. ಸುಮ್ಮನೆ ಒಂದು ಸಣ್ಣ ಸಸಿ ಇರ್ತೈತಿ, ಆ ಸಸಿ ನೋಡ್ರಿ ನೀವು. ಆ ಸಸಿ ಒಂದು ಸಣ್ಣ ಸಸಿಗೆ ಅದಕ್ಕ ಯಾರೋ ಬಂದು ತುಡಿತಾರ, ಆಡ್ ಬಂದು ತಿಂತಾವ, ಒಮ್ಮೆ ಗಾಳಿ ಜೋರಾಗೆ ಬಂದು ಮುರ್ಕೊಂಡು ಬೀಳ್ತೈತಿ. ಅದಕ್ಕೇನ್ ಯಾರ ಲೈಫ್ ಇನ್ಶೂರೆನ್ಸ್ ಮಾಡಿಸ್ಯಾರ, ಇದಕ್ ಮುರಿದು ಬಿದ್ರು ಒಂದು ಇನ್ಶೂರೆನ್ಸ್ ಕೊಡ್ಬೇಕಂತ ಹೇಳಿ? ಏನೂ ಇಲ್ಲ. ಮನುಷ್ಯರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆತು ಅಂದ್ರ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ, ಮಾನವ ಹಕ್ಕುಗಳ ಆಯೋಗ ಅಂತ ಐತಿ, ಇವ್ರಿಗೆ ಯಾಕೆ ತೊಂದರೆ ಆತು ಅಂತ ಕೇಳ್ತಾರೆ. ಹಂಗ ಪಾಪ ಪ್ಲಾಂಟ್ಸ್ ರೈಟ್ಸ್ ಕಮಿಷನ್ ಅಂತ ಎಲ್ಲರ ಐತೇನು? ಸಣ್ಣ ಸಣ್ಣ ಸಸಿಗಳಿಗೆ ತೊಂದರೆ ಆದ್ರೆ ಏನಾರ, with all insecurities it grows. ಏನೂ ಸೆಕ್ಯೂರಿಟಿ ಇಲ್ಲ ಆದ್ರೂ ಸಹಿತ ಒಂದು ಸಣ್ಣ ಸಸಿ ಬೆಳೆದು ನಿಲ್ತೈತಿ. ಒಂದು ಪಕ್ಷಿ ಐತಿ, ಪಕ್ಷಿ ಅವು ನೋಡ್ರಿ, ಹಿಂಗ ಒಂದು ಎಲ್ಲೋ ಕಟ್ಟಿದ ಗೂಡಿನೊಳಗ ಒಂದೆರಡು ಮರಿ ಹಾಕ್ತಾವ, ಒಂದಿಟ್ಟು ಕಾಳ ತಿಂದ ಹಾಡ ಹಾರಕೊಂತ ಎಷ್ಟ್ ಮಸ್ತ್ ಇರ್ತಾವ. ಏನ್ ಮನುಷ್ಯರಂಗ ಅವು ಮರಿ ಹಾಕಿದ ಕೂಡ್ಲೆ ಏನ್ ಹೆಸರಿಡ್ಬೇಕಂತ ಹೇಳಿ ಇಂಟರ್ನೆಟ್ನಾಗ ಹುಡುಕ್ತಾವ. ಹೆಸರಿಡೋದು ಒಂದ್ ದೊಡ್ಡದು ಈಗ. ಅದು ಅವ್ರು 9 ತಿಂಗಳಿಗೆ ಅವಾಗ ಶುರು ಮಾಡ್ತಾರೆ ಏನ್ ಹೆಸರಿಡ್ಬೇಕಂತ. ಏನ್ ಹೆಸರಿಡ್ಬೇಕಂತೈತ, ಏನ್ ತೊಟ್ಲ ಬಟ್ಲ ತರವ್ರು ಬರವ್ರು ಅಂತದಾರ, ಏನ್ ಯಾವ ಇಂಗ್ಲಿಷ್ ಮೀಡಿಯಂ ಹಾಕ್ಬೇಕು ಕನ್ನಡ ಮೀಡಿಯಂ ಅಂತ ಐತ, ಏನ್ ಇವಕ್ಕೆ FD ಮಾಡ್ಬೇಕು, ಇವ್ರ ಹೆಸರಲ್ಲಿ ಇದನ್ನ ಮಾಡ್ಬೇಕಂತ ಐತ, ಏನೂ ಇಲ್ಲ. ಏನೂ ಇಲ್ಲದ ಪಕ್ಷಿಗಳು ಎಷ್ಟು ಹಾಡ್ಕೊಂತಿರ್ತಾವಲ್ಲ. ಇವನಿಗೆಲ್ಲಾ ಚಲೋ ಜೀವನ ಕೊಟ್ಟಾನ. ಮಠಕ್ ಬಂದ್ರು ಅಂದ್ರೆ ಮೊದಲು ಹೇಳೋ ಶಬ್ದ ನಮಸ್ಕಾರ ಮಾಡಿದ ತಕ್ಷಣ ಯಾಕೆ ಬಂದ್ರಿಲ್ಲ ಅಂತ ಕೇಳ, ಯಪ್ಪ ಕುತ್ತಿಗೆ ಬಂದೈತ್ ನೋಡಂತ. ಅವ್ ಹೇಳೋ ಬಳಸೋ ಶಬ್ದ ಇದು, ಕುತ್ತಿಗೆ ಬಂದೈತ್ ನಮಗ್. ಯಾಕೆ ಏನಾಗೈತಿ? ಸುಮ್ಮನೆ ಏನಾರ ಮಾಡ್ಕೋಬೇಕ ಅನಸ್ತೈತ್ ನಮಗ. ಅಲ್ಲ, ಮಾಡ್ಕೋಬೇಕ್ ಬ್ಯಾಡ, ಮಠಕ್ಕೆ ಯಾಕೆ ಬರಕ್ ಹೋಗಿದ್ರು? ಮಾಡ್ಕೊಂಡ್ಬಿಟ್ಟಿದ್ರೆ ಮುಗೀತು. ಏನಾರ ಮಾಡ್ಕೋಬೇಕ ಅನಸ್ತೈತಿ. ಇವ್ರೇನ್ ಹಿಂಗ ಅಂತಿರ್ತಾರಲ್ಲ, ಇವ್ರು ಹೋಗೋ ಪೈಕಿ ಅಲ್ಲಿ ಮಗ್ಲಿದ್ದವ್ರನ್ನ ಕಳ್ಸೋರು ಇವರೆಲ್ಲ.
ಅಲ್ಲಿ ಏನಾರ ಮಾಡ್ಕೋಬೇಕಂದ್ರ ಮತ್ತೆ ಯಾಕೆ ಬದುಕಿ ಅಂತ ಕೇಳ್ಬೇಕ ಮುದುಕ ಅವನಿಗೆ. ಮತ್ ಏನಾರ ಮಾಡ್ಕೊಳಂಗಿತ್ತಂದ್ರ ಯಾಕಪ್ಪ ಅಜ್ಜ ಯಾಕೆ ಬದುಕಿ? ಸುಮ್ಮ ಮುದುಕಿ ಮಾರಿ ನೋಡೇದಿ ನಾನು, ತನಗ ಕಣ್ಣು ಕಾಣುದಿಲ್ಲ, ಇನ್ನು ಮುದುಕಿಯನ್ನು ಮಾರಿ ಕಾಣ್ತೈತೈತಿ ಅವನಿಗೆ. ಅದು ಮುದುಕಿ ಕೇಳ್ಬೇಕು. ಮತ್ತ ಅಜ್ಜ ಹಿಂಗ ಅಂತನಲ್ಲ, ಅದ್ ತೊಳೆದು ಬಳದ ಇದು ಯಾವಾಗ ಹೋಗೈತಿ ಅಂತ ಕುಂತಿ ನೋಡಂತ ಅದು ಮುದುಕಿ ಅಂತ ಇರ್ತೈತೆ ಅದು. ಅಂದ್ರೆ ದೇವ್ರು ಎಲ್ಲ ಕೊಟ್ಟಾಗೂ ಸಹಿತ ಒಂದು ಆಯುಷ್ಯ ಹೋತೆದಕ್ಕಿದು ಹೋಗುತ್ತಿಹುದು ಕಾಯ ವ್ಯರ್ಥ ಅನ್ಲಿಲ್ಲ. ಏನಪ್ಪ ಕೊನೆಯ ಕ್ಷಣದೊಳಗ ಮನುಷ್ಯ ಹೇಳಿದ್ದೇನು ಅಂದ್ರ, ಏನ್ರಿ ಜೀವನ ನಮ್ದು ಸಫಲ ಆಗ್ಲಿಲ್ಲ, ಸಾರ್ಥಕ ಆಗ್ಲಿಲ್ಲ. We failed to live a good life. ನಾವೊಂದು ಚಲೋ ಜೀವನ ಕಟ್ಟುವಲ್ಲಿ ವಿಫಲ ಆದಿವಿ ಅಂತ ಎಲ್ಲರ ಗೋಳಿದು. ಈಗ ಮನುಷ್ಯ ನೋಡ್ರಿ, ಊರಾಗ ಒಬ್ಬ ವ್ಯಕ್ತಿ ತೀರ್ಕೊಂಡ ಅಂದ್ರ ಏನಂತಾರ? ಒಬ್ಬ ಸಾವ್ಕಾರ ತೀರ್ಕೊಂಡ ಅಂತ ಹೇಳಿರಿ, ಯಾಕ್ ತೀರ್ಕೊಂಡ್ರಿ ಅಂತ ನೀವು ಪ್ರಶ್ನೆ ಮಾಡ್ರಿ. ಯಾಕ್ ತೀರ್ಕೊಂಡ ಅಂತ ಪ್ರಶ್ನೆ ಮಾಡಿದ್ರ ಅವನು ಬ್ರೈನ್ ಫೇಲ್ ಆಗೈತ್ರಿ, ಕಿಡ್ನಿ ಫೇಲ್ ಆಗೈತ್ರಿ, ಲಿವರ್ ಫೇಲ್ ಆಗೈತ್ರಿ, ಹಾರ್ಟ್ ಫೇಲ್ ಆಗೈತಿ. ನಿಮ್ಮೂರ್ ಬಸ್ ಸ್ಟ್ಯಾಂಡ್ನಾಗ ಹೋಗಿ ನಿಂತು ಒಂದ್ ತಗಡಿನ ಬಸ್ ಈ ಕಡೆ ಮುಧೋಳ್ ಕಡೆ ಹೋಗು ಬಸ್ ಹೋತನ್ರಿ ಅಂತ ಕೇಳ್ರಿ. ಸಾವ್ಕಾರಗ kidney fail, heart fail, liver fail. ನಿಮ್ಮೂರ್ ಬಸ್ ಸ್ಟ್ಯಾಂಡ್ ನಿಂತು ಮುಧೋಳ್ ಕಡೆ ಹೋಗೋ ಬಸ್ ಹೋತನ್ರಿ ಅಂತ ಕೇಳ್ರಿ, ಜಸ್ಟ್ ಪಾಸ್ ಆತ್ ನೋಡ್ರಿ ಅಂತಾರ. ಅದಕ್ಕ ತಗಡಿನ ಬಸ್ ಹೋದ್ರ ಪಾಸ್ ಆತಂದ್ರು, ಇವ ಹೋದ್ರ ಫೇಲ್ ಆತಂತಾರಲ್ಲ, ಫೇಲ್ ಆಗೋ ಕೆಲಸ ಏನ್ ಮಾಡ್ಯಾನ ಅಂತ. ಯಾಕೆ ಇವ ಫೇಲ್ ಆದಂತ? ಮನುಷ್ಯನಿಗೆಲ್ಲ ಕೊಟ್ಟರು ಬದುಕಿನಲ್ಲಿ ವಿಫಲತೆ ಯಾಕಾತು ಅನ್ನೋದೊಂದು ಪ್ರಶ್ನೆ. ಅಮೇರಿಕದೊಳಗ ಒಬ್ಬ ಎರಿಕ್ ವೈಹನ್ ಮೇಯರ್ ಅಂತ ಆಗಿ ಹೋದ. ಅವನ ಹೆಸರೇನು? ಎರಿಕ್ ವೈಹನ್ ಮೆಹರ್. ನಿಮಗಷ್ಟು ನೆನಪಿಡ್ಲಿಲ್ಲ ಅಂದ್ರೆ ಬೇರೆಗಳ ಮಸ್ತ್ ನೆನಪಿಟ್ಕೊಂತೀರಿ. ಸುಮ್ನೆ ಎರಿಕ್ ಅಂತ ಇಷ್ಟ ಕಿರಿಕಲ್ಲ ಮತ್ ನಾ ಹೇಳೋದು. ಅವನ ಹೆಸರು ಎರಿಕ್ ವಯನ್ ಮೆಹರ್. ಎರಿಕ್ ಅಂತ ಇಷ್ಟ ನೆನಪಿಟ್ಕೊಳ್ರಿ. ಸಣ್ಣ ಹುಡುಗ ಸಾಲಿಗೆ ಹೋಗ್ತಿತ್ತು. 14-15 ವರ್ಷ, ಬಹಳ ಬುದ್ಧಿವಂತ ಹುಡುಗ, ಚುರುಕಿತ್ತು. ಎಲ್ಲಾ ಫ್ರೆಂಡ್ಸ್ ಜೊತೆ ಓದೋದು, ಆಟ ಆಡೋದು ಎಲ್ಲ ಮಾಡ್ತಿತ್ತು. ಆದ್ರ ಕಾಲನ ಲೀಲೆ ಬಹಳ ವಿಚಿತ್ರ ಏನಂದ್ರ ಅದಕ್ಕೊಂದು ರೆಟಿನೋಸಿಸ್ ಅಂತ ರೋಗ ಬಂತು. ಅಂದ್ರೆ ಕಣ್ಣಿನ ರೋಗ ರೆಟಿನೋಸಿಸ್ ಅಂದ್ರ ಈ ಸ್ಲೋಲಿ ಅದಕ್ಕ ಕಣ್ಣು ದೃಷ್ಟಿ ಮಾಂದ್ಯ ಆಯ್ತದ, ಕಣ್ಣು ಕಾಣ್ಲಾರ್ದಂಗ ಆತ್ ಹುಡುಗ. ಎಲ್ಲರ ಜೊತೆ ಆಡ್ತಿತ್ತು, ಓಡ್ತಿತ್ತು, ಕೂಡ್ತಿತ್ತು. ಯಾವಾಗ ಕಣ್ಣು ಕಾಣ್ಲಾರ್ದಂಗ ಆತಲ್ಲ, ಅವಾಗ ಅಪ್ಪ ಹೋಗಿ ಚಿಂತೆಕ್ಕಿಂತ ಹುಡುಗ ಅಳ್ಕೊಂತ ಕುಂತ ಮನ್ಯಾಗ.
ಅವ್ರ ಅಪ್ಪ ಒಂದ್ ದಿವ್ಸ ಅಳ್ಕೊಂತ ಕುಂತ ಮಗನಿಗೆ ಎರಿಕ್ ಹೇಳ್ತಾನ, ನೋಡು, ಈ ಸೃಷ್ಟಿ ಅಳಾಕ್ ಹೋಗಬೇಡ, ಸೃಷ್ಟಿ ನಿನಗ ನೋಡುವುದನ್ನು ನಿಲ್ಲಿಸಿರಬಹುದು, ಆದ್ರೆ ನಡೆಯುವುದನ್ನು ನಿಲ್ಲಿಸಿಲ್ಲಲ್ಲ ಅಂತಂದವರಪ್ಪ. ಹೆಂಗ ಹೇಳುವ ಮಾತು ಹೆಂಗೈತಿ, ತಂದೆ ತಾಯಿ ಮಕ್ಕಳಿಗೆ ಹೇಳಬೇಕಾಗ್ತೈತಿ. ಅಪ್ಪ ಮಗ ಯಾವಾಗ ಕುರುಡಾದಂತ ಗೊತ್ತಾತು, ವಿಕಲಚೇತನ ಆದ ಅಂತ ಗೊತ್ತಾತು, ಅವಾಗ ಕಣ್ಣಿಲ್ಲಂತ ಗೊತ್ತಾದ ಮೇಲೆ ಸೃಷ್ಟಿ ನಿನ್ನ ದೃಷ್ಟಿಯನ್ನು ನಿಲ್ಲಿಸಿರಬಹುದೇ ಹೊರತು ನಿನ್ನ ನಡಿಲಿಕ್ಕೆ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲಲ್ಲ ಅಂತ. ಕಣ್ಣಿಲ್ಲದ ಹುಡುಗ ಏನ್ ಮಾಡ್ಬೇಕು? ನಾವು ಬಾಳ ಆದ್ರೂ ಒಂದಿಷ್ಟು ಬಡಿಗೆ ಕೊಟ್ಟೆವೋ ಏನೋ ಮಾಡ್ಯಾವೋ, ಭಿಕ್ಷಾ ಗಿಕ್ಷಾ ಬೇಡ್ಕೊಂಡು ಬದುಕಬಹುದಾಗಿತ್ತು. ಆದ್ರೆ ಕಣ್ಣಿಲ್ಲದ ಎರಿಕ್ ಏನ್ ಮಾಡ್ತಾನಂದ್ರ ಬ್ರೈಲ್ ಕಲಿತಾನ, ಕಂಪ್ಯೂಟರ್ ಕಲಿತಾನ. ಬ್ರೈಲ್ ಕಲಿತು ಕಂಪ್ಯೂಟರ್ ಕಲಿತು ಅವನಿಗೆ ಏನ್ ಅನಿಸ್ತು ಅಂದ್ರೆ ಸಣ್ಣ ಪುಟ್ಟ ಗುಡ್ಡಗಳನ್ನು ಹತ್ತಬೇಕಂತ ಅನಿಸ್ತು. ಯಾರು? ಕಣ್ಣಿಲ್ಲದ ಹುಡುಗ. ಸಣ್ಣ ಪುಟ್ಟ ಗುಡ್ಡ ಹತ್ತುವಾಗ ಏರ್ತಿತ್ತು ಬೀಳ್ತಿತ್ತು ಹುಡುಗ, ಏರ್ತಿತ್ತು ಬೀಳ್ತಿತ್ತು, ಗಾಯ ಅದು, ರಕ್ತ ಬಂತು, ತಲೆ ಹೊಡ್ಕೊಂಡ. ಆದ್ರೆ ಮೆಲ್ಲಕ್ಕೆ ಗುಡ್ಡ ಹತ್ತದ ಕಲಿತು ಹುಡುಗ. ಕಣ್ಣಿಲ್ಲದ ಹುಡುಗ ಒಂದು ದಿವಸ ಸಂಕಲ್ಪ ಮಾಡ್ತು, ಏನಂದ್ರ ಒಂದು ದಿವಸ ಈ ವಿಶ್ವದ ಅತ್ಯಂತ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಹತ್ತಬೇಕಂತದ. ಯಾರು? ಕಣ್ಣಿಲ್ಲದ ಹುಡುಗ. ಅದನ್ನ ಹತ್ತಾಕ ಹೋಗಿ ಕಣ್ಣಿದ್ದವರ 340 ಮಂದಿ ಪ್ರಾಣ ಕಳ್ಕೊಂಡಾರ. ಕಣ್ಣಿಲ್ಲದ ಹುಡುಗ ನಿರ್ಣಯ ಮಾಡಿ, ಆಶ್ಚರ್ಯ ಅಂದ್ರೆ ಕಣ್ಣಿಲ್ಲದ ಹುಡುಗ ಒಂದು ದಿವಸ ಮೌಂಟ್ ಎವರೆಸ್ಟಿನ ತುದಿ ಮುಟ್ಟಿದ್ದ. ಕಣ್ಣಿಲ್ಲದ ಮೌಂಟ್ ಎವರೆಸ್ಟ್ ಹತ್ತಿದ ಪ್ರಪ್ರಥಮ ವ್ಯಕ್ತಿಯಾಗಿದ್ದ ಜಗತ್ತಿನೊಳಗೆ ಎರಿಕ್. ಕಣ್ಣಿಲ್ಲದ ವ್ಯಕ್ತಿ. ಕಣ್ಣಿಲ್ಲದ ಮನುಷ್ಯ ಮೌಂಟ್ ಎವರೆಸ್ಟ್ ಹತ್ತಿದ್ರು ಏನೂ ಆಗ್ಲಿಲ್ಲ. ನಮ್ಮ ಬಚ್ಚಲ್ದಾಗ ಜಾರ್ಕೊಂಡ್ ಬೀಳ್ತಾವ ಹೊಸು. ನೀವು ಆರ್ಥೋಪೆಡಿಕ್ ದವಾಖಾನೆಗೆ ಹೋಗ್ರಿ, ಯಾಕ್ರಿ ಕಾಲ್ ಬಚ್ಚಲ್ದಾಗ ಜಾರ್ಕೊಂಡ್ ಬಿದ್ದಿದ್ದು ಹೊಸು. ಅವ ಹಿಮಾಲಯ, ಕಣ್ಣಿಲ್ಲದ ಮನುಷ್ಯ ಹಿಮಾಲಯ ಹತ್ತಿತ್ತು, ಮೌಂಟ್ ಎವರೆಸ್ಟ್. ಅವನಿಗೆ ಅನಿಸ್ತು, ಬರೇ ಒಂದೇ ಪರ್ವತ ಹತ್ತಿದ್ರೆ ಹೆಂಗ, ಜಗತ್ತಿನೊಳಗೆ ಇಂಥವು ಎಷ್ಟೆಷ್ಟು ಎತ್ತರದ ಪರ್ವತಗಳದಾವ ಎಲ್ಲಾ ಹತ್ತಬೇಕಂದವ. ಆಶ್ಚರ್ಯ ಅಂದ್ರೆ ಮೌಂಟ್ ಎವರೆಸ್ಟಿನಂಗ ಜಗತ್ತಿನೊಳಗೆ 7 ಪರ್ವತಗಳದಾವ. ಕಣ್ಣಿಲ್ಲದ ವ್ಯಕ್ತಿ 7 ಪರ್ವತಗಳನ್ನ ಹತ್ತಿ ಮುಟ್ಟಿದ್ದ. 7 ಪರ್ವತಗಳನ್ನ ಹತ್ತಿದ ಕಣ್ಣಿಲ್ಲದ ಏಕೈಕ ವ್ಯಕ್ತಿ ವಿಶ್ವದೊಳಗಂದ್ರ ಎರಿಕ್ ವಯನ್ ಮೆಹರ್. ಈ 25 ವರ್ಷಗಳಲ್ಲಿ ಒಂದು ಪಟ್ಟಿ ಮಾಡಿದ್ರು, 25 ಅತ್ಯಂತ ಪ್ರಭಾವಿ ವ್ಯಕ್ತಿಗಳು ಯಾರು ಅಂತಂದ್ರ ಅದ್ರೊಳಗೆ ಎರಿಕ್ನ ಹೆಸರು ಬರ್ತೈತಿ. ಅವನ ಹೆಸರಲ್ಲೇ ಸಿನಿಮಾ ಆಯ್ತು, ಅದ್ರ ಹೆಸರು ಲೈಫ್ is climbing.
ಎಷ್ಟು ಚಂದ ಹೆಸರು, ಲೈಫ್ is climbing. ಅವ ಯಾವಾಗ ಅವನೊಂದು ಸಂಸ್ಥೆ ಕಟ್ಟಿದ, ನೋ ಬ್ಯಾರಿಯರ್ಸ್, ಅಂದ್ರೆ ಅಡೆತಡೆಗಳೇ ಇಲ್ಲ ಅಂತ. ನಾವು ಇಷ್ಟು ಊರ್ ಬಿಡ್ಬೇಕಾದ್ರ ಈ ವಾರ ಚಲೋ ಐತೋ ಇಲ್ಲೋ, ರಾಹು ಕಾಲ ಐತೋ, ಗುಳಿ ಕಾಲ ಐತೋ, ಯಮಗಂಡ ಕಾಲ ಐತೋ, ಇವನ ಅದನ್ನ ಯಮಗಂಡ ಕಾಲ ಇದ್ದಂಗ ಅದೇನ್ ಕಾಲ್ ಚಲೋನ ಐತಿ. ಅವ ನೋ ಬ್ಯಾರಿಯರ್ಸ್, ಕಣ್ಣಿಲ್ಲಾರದ ವ್ಯಕ್ತಿ ಬದುಕಿಗೆ ವಿಘ್ನಗಳೇ ಇಲ್ಲ ಅಂತ ಸಾರಿಬಿಟ್ಟ. ಅವ ಕೊನೆಗೊಂದು ಲೈನ್ ಬರೀತಾನೆ, ಕಣ್ಣಿಲ್ಲದ ವ್ಯಕ್ತಿ ಜಗತ್ತಿಗೆ ಪಾಠ ಮಾಡಿದ್ದು ಏನು ಅಂದ್ರ, ಹತ್ತಿದ್ದು ದೇಹ ಅಲ್ಲ, ಒಳಗಿನ ಸ್ಪಿರಿಟ್, ಸ್ಫೂರ್ತಿ ಬೇಕು ಹತ್ತಬೇಕಾದ್ರೆ. ದೇಹ ಹತ್ತಿಲ್ಲ, ನನ್ನೊಳಗಿನ ಸ್ಫೂರ್ತಿ ಮೌಂಟ್ ಎವರೆಸ್ಟ್ ಹತ್ತಿದೆ. ಮನುಷ್ಯ ಬದುಕಬೇಕಾದ್ರೆ ಜೀವನದಲ್ಲಿ ಸ್ಫೂರ್ತಿ ಬೇಕು ಅಂತ. ವಿಫಲತೆ ಅನ್ನೋದು, ಸೋಲ್ ಅನ್ನೋದು ಇರ್ತದೆ ಜೀವನದಲ್ಲಿ. ಕಣ್ಣಿಲ್ಲದ ವ್ಯಕ್ತಿ ಕಣ್ಣಿದ್ದವರಿಗೆ ಮಾಡಿದ ಪಾಠ ಏನು ಅಂದ್ರ, ವಿಫಲತೆ ಅನ್ನೋದು ಇರ್ತದೆ ಜೀವನದಲ್ಲಿ, ಸೋಲ್ ಅನ್ನೋದು ಇರ್ತದೆ. ಆದ್ರೆ ನಮ್ಮ ಪ್ರಯಾಣದಲ್ಲಿ ಬರುವ ತಾಣಗಳು, ಸ್ಥಳಗಳೇ ಹೊರತು ಅದು ಗುರಿ ಅಲ್ಲ. ಅವು ಬರ್ತಿರ್ತಾವ, ಮನುಷ್ಯ ಮೆಟ್ಟಿ ನಿಂತು ಒಂದು ದಿವಸ ಗುರಿ ಮುಟ್ಟಬೇಕು ಅಂತ ಎರಿಕ್ ವಯನ್ ಮೆಹರ್ ಹೇಳ್ತಾನೆ. ಎಂಥ ಬದುಕು ಕಟ್ಟಿದ್ರಲ್ಲ ಕಣ್ಣಿಲ್ಲದ ಮನುಷ್ಯ ಮೌಂಟ್ ಎವರೆಸ್ಟ್ ಹತ್ತುವ ಸಂಕಲ್ಪ ಮಾಡಬೇಕಾದ್ರೆ ಅವನೊಳಗಿನ ಸ್ಫೂರ್ತಿ ಎಂಥದ್ದಿರಬೇಕು ಅಂದ್ರೆ, ನಮ್ಮೆಲ್ಲರ ಅಪೇಕ್ಷೆನೂ ಐತಿ ನಾವು ಜೀವನದಲ್ಲಿ ಸಫಲರಾಗಬೇಕು. ವಿಫಲತೆ ಬೇಕಂತ ಯಾರ ಬಯಸ್ತೀವಿ ನಾವು? ನಾವೆಲ್ಲರೂ ಬಯಸುದು ಸಫಲರಾಗಬೇಕಂತ. ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನೆ, ಸಾಲಿಗೆ ಎದಕ್ ಹೋಗ್ತಾನೆ? ಫೇಲ್ ಆಗ್ಬೇಕಂತ ಹೋಗ್ತಾನೆ? ಇಲ್ಲ. ಒಬ್ಬ ವ್ಯಾಪಾರಿ ಇರ್ತಾನೆ, ವ್ಯಾಪಾರ ಮಾಡ್ತಾನೆ, ಎದಕ್ ಮಾಡ್ತಾನ ಅಂತ? ಏನ್ ನಾನು ಹಾನಿ ಆಗ್ಬೇಕಂತ ಹೇಳಿ ಮಾಡ್ತಾನೆ? ಇಲ್ಲ. ಮದ್ವಿ ಮಾಡ್ಕೊಂತಾರ, ಎದಕ್ ಮಾಡ್ಕೊಂತಾರ? ಏನ್ ಆದ ಕೂಡಲೇ ಡಿವೋರ್ಸ್ ಆಗ್ಲಿ ಅಂತ ಮಾಡ್ಕೊಂತಾರೆ? ಅದು ಸಪ್ತಪದಿ 7 ಜನ್ಮಕ್ಕಂತಿರ್ತಾರ, ಆದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಜನ್ಮ ಬೇಕನ್ನೋದು. ಏನ ಕಟ್ಕೊಂಡ್ ಕೂಡಲೇ ಡಿವೋರ್ಸ್ ಆಗ್ಬೇಕಂತ ಇರ್ತೈತೆ? ಏನಿಲ್ಲ. ಈ ಗಾಡಿ ತಗೊಂಡೋಗಿ ಪೂಜೆ ಮಾಡಿಸ್ತೀರಿ, ಚಲೋ ಆಗ್ಲಿ ಅಂತಾನೆ ಹೋಗ್ತೀರ ಇಲ್ಲೋ? ಫೇಲ್ ಆಗ ಆಕ್ಸಿಡೆಂಟ್ ಆಗ್ಬೇಕಂತ ಯಾರ ಗಾಡಿ ತಗೊಂಡು ಪೂಜೆ ಮಾಡಿಸ್ತೀವಿ ಅಂದ್ರೆ, ಎಲ್ಲರ ಅಪೇಕ್ಷೆ ಸಫಲ ಆಗ್ಬೇಕಂತನ ಇದೆ. ವಿಫಲ ಯಾಕಾಗ್ತೀವಿ ಅನ್ನೋದು ಪ್ರಶ್ನೆ ಈಗಿರೋದು. ಸೋಲ್ ಯಾಕಾಗ್ತದೆ ಜೀವನದಲ್ಲಿ? ನಾವು ಒಂದು ಸಫಲ ಜೀವನ, ಯಶಸ್ವಿ ಜೀವನ ಸಾಗಿಸ್ಬೇಕಂತ ಎಲ್ಲರಲ್ಲಿ ಇದ್ರೂ ಸಹಿತ ಮನುಷ್ಯ ವಿಫಲ ಯಾಕಾಗ್ತಾನೆ ಜೀವನದಲ್ಲಿ? ಈಗ ಯಾವ ವಿದ್ಯಾರ್ಥಿಗೂ ಸಹಿತ ನಾ ಫೇಲ್ ಆಗ್ಬೇಕಂತ ಇರ್ತೈತೇನೋ? ಯಾರಿಗೆ ಫೇಲ್ ಆಗ್ಬೇಕಂತ ಸಾಲಿಗೆ ಹೋಗಿವೇನೋ? ಮತ್ತೆ ಚಲೋ ಗುರುಗಳ ಹತ್ರ ಹೋಗಿ ಅಕ್ಷರಾಭ್ಯಾಸ ಮಾಡಿಸಿ ಚಲೋ ಮುಹೂರ್ತ ನೋಡಿ ಸಾಲಿಗೆ ಹಚ್ಚಿ ಫೇಲ್ ಆಗ್ತಾರ ಇಲ್ಲ ಹುಡುಗರು?
ಅಪ್ಪು ಊರಿಗೆ ಹೊಂಟಿದ್ನಂತ. ಅವ್ರ ದೋಸ್ತ್ ಬಂದಿದ್ದು ಕರ್ಕೊಂಡು ಹೋಗಕ್ ಗಾಡಿ ತಗೊಂಡು ಮಗನ್ ಕರೆದ. ಕರೆದ ಕೂಡ್ಲೆ ಕಪಾಳ ಕೊಡದ ಅವ್ರ ಅಪ್ಪ ಮಗದ. ಅವ್ರ ಫ್ರೆಂಡ್ ಅಂದ, ಯಾಕೆ ಕೊಡದೆ ಅಂದ. ಇಲ್ಲ, ನಾಳೆ ನಾ ಊರಾಗಿರುದಿಲ್ಲ. ಅವ್ರ ಫ್ರೆಂಡ್ ಅಂದ, ನಾಳೆ ಊರಾಗಿರ್ಲಿಲ್ಲ ಅಂದ್ರೆ ಏನಾಯ್ತು? ಇಲ್ಲ, ನಾಳೆ ಅವ್ನ್ ರಿಸಲ್ಟ್ ಐತಿ. ಅಲ್ಲ, ನಾಳೆ ರಿಸಲ್ಟ್ ಇದ್ರೆ ಏನಾಯ್ತು? ಇಲ್ಲ, ಅವ್ನ್ ಪಕ್ಕ ಫೇಲ್ ಆಗ್ತಾನ ಅನ್ನೋದು ಗೊತ್ತೈತಿ, ನಾಳೆ ಇರುದಿಲ್ಲ, ಅದಕ್ಕೆ ಇವತ್ತ ಮುಗಿಸ್ಕೊಂಡು ಹೊಂಟಿ ನಾನಂದ. ಅಂದ್ರೆ ನಮಗಿಷ್ಟ ಪಕ್ಕ ಅಡ್ಮಿಷನ್ ಮಾಡಿಸೋ ದಿವ್ಸನ ಹಿಂಗ್ ಗೊತ್ತಾದ ಹೆಂಗ? ಯಾರು ನಾವು ಫೇಲ್ ಆಗ್ಲಿ ಅಂತ ಸಾಲಿಗೆ ಹಚ್ಚಿವಿ ಮಕ್ಕಳಿಗೆ, ಅಥವಾ ನಾವು ಅಡ್ಮಿಷನ್ ಮಾಡಿ ಪಾಸ್ ಆಗಬೇಕಂತನ ಹಚ್ಚಿವಿ. ಮದ್ವಿ ಮಾಡ್ಕೊಂಡಿದ್ದು love at first sight, divorce at first fight. ಮದ್ವಿ ಮಾಡ್ಕೊಂಡಿದ್ದು ಯಾರು ನಾವು ಡಿವೋರ್ಸ್ ಮಾಡ್ಕೊಂಡು ವಿಚ್ಛೇದನ ಮಾಡ್ಕೊಂಡಿರ್ಬೇಕಪ್ಪ ಅಂತ ಯಾರು ಮಾಡ್ಕೊಂಡಿವಿ? ಸುಖವಾಗಿರ್ಬೇಕಂತನ ಮಾಡ್ಕೊಂಡಿವಿ. ಆದ್ರೂ ಆಗ್ತೈತಲ್ಲ, ಯಾಕೆ ಆಗ್ತೈತಿ? ಜಗಳ ಆಡಿ ಹೆಂಡತಿ ತವ್ರ ಮನಿಗೆ ಹೋದ್ಲು, ನಾ ಒಟ್ಟ ಬರಂಗಿಲ್ಲ ಅಂತ ಹೇಳಿ. ಒಂದ್ ಐದಾರು ದಿವ್ಸ ಆಗಿದ್ದಿಲ್ಲ ಫೋನ್ ಮಾಡ್ದ್ಲು. ನಂಗ್ ಕೇಳ್ದ, ಯಾಕ? ಇಲ್ಲ, ನಾ ಬರ್ತೀನ್ರಿ ಹೊಳ್ಳೆ ಅಂದ್ಲು. ಅವ ಯಜಮಾನಂದ, ಮತ್ ಬರಂಗಿಲ್ಲ ಅಂತ ಹೋಗಿದ್ದಲ್ಲ ಜಗಳ ಆಡಿ. ಇಲ್ಲ, ನನ್ ತವ್ರ ಮನ್ಯಾಗ ನಮ್ಮ ಅಪ್ಪನ್ ಕೂಡ ಜಗಳ ಆಡ್ದೆ, ನಮ್ಮ ಅವ್ವನ್ ಕೂಡ ಜಗಳ ಆಡ್ದೆ, ಅಣ್ಣತಮ್ಮಗಳು ಕೂಡ ಜಗಳ ಆಡ್ದೆ, ನೆಗಣದೇರ್ ಕೂಡ ಜಗಳ ಆಡ್ದೆ, ನಿಮ್ ಕೂಡ ಜಗಳ ಆಡ್ದಾಗ ಏನು ಸಮಾಧಾನ ಸಿಗ್ತೈತಿ? ಅದು ಸಿಗುದಿಲ್ಲ, ಅದಕ್ಕ ಹೊಳ್ಳಿ ಬರ್ತೀನಿ ನಾನಂತ. ನಿಮ್ಮ ಕೂಡ ಜಗಳ ಆಡ್ದಾಗ ಏನು ಸಮಾಧಾನ ಸಿಗ್ತೈತಿ? ಆ ಸಮಾಧಾನ ಅಲ್ಲಿ ಇಲ್ಲ. ಯಾರ ಜಗಳ ಆಡ್ಬೇಕಂತ ಮದುವೆ ಆಗ್ತಾರೆ? ಎಲ್ಲರ ಅಪೇಕ್ಷೆನೂ ಚಲೋ ಒಂದು ಜೀವನ ಕಟ್ಟಬೇಕಂತಾನೆ ಇರ್ತೈತಲ್ಲ. ಈಗ ನಾವು ಗುಡಿಗೆ ಹೋಗ್ತೀವಿ, ಗಾಡಿ ಪೂಜೆ ಮಾಡಿಸಿವಿ, ಏನ್ರ ಆಕ್ಸಿಡೆಂಟ್ ಆಗ್ಬೇಕಂತ ಪೂಜೆ ಮಾಡಿಸ್ತೀವಿ ನಾವ್ ಯಾರು? ಚಲೋ ನಡಿಬೇಕಂತಾನೆ ಪೂಜೆ ಮಾಡಿಸ್ತೀವಿ. ಮತ್ ಪೂಜೆ ಮಾಡಿಸುವಾಗ ಹೇಳ್ತೀವ್ರಿ ಗುರುಗಳಿಗೆ, ನಿಮ್ಮ ಆಶೀರ್ವಾದ ಇರ್ಬೇಕ್ರಿ, ನೀವ್ ಯಾವಾಗ್ಲೂ ನಮ್ ಕೂಡ ಇರ್ಬೇಕಂತ. ಅವ್ರ ಗುರುಗಳು ಹೇಳ್ತಿರ್ತಾರ ಅವ್ರು, ಈಗ ನಿನ್ನ ಸ್ಪೀಡ್ 100 ಇತ್ತು, ನಿನ್ ಜೊತೆಗೆ ನಾ ಇರ್ತೀನಿ, 100 ದಾಟ್ತು ಅಂದ್ರೆ 108 ಇರ್ತೈತಿ ನೋಡ ಅಷ್ಟ ನನಗದು. ಯಾರಿಗೆ ಗಾಡಿ ತಗೊಂಡು ಆಕ್ಸಿಡೆಂಟ್ ಮಾಡ್ಕೊಂಡು ಸೋಲಾಗ್ಬೇಕಂತ ಐತೆ ಜೀವನದೊಳಗ? ಆದ್ರೂ ಮನುಷ್ಯನಿಗೆ ಆಗ್ತೈತಲ್ಲ ಯಾಕ? ಋಷಿಗಳ ಸಂಶೋಧನೆ ಮಾಡಿದ್ರೆ ಇಷ್ಟೆಲ್ಲ ಗೊತ್ತಿದ್ದು ಮನುಷ್ಯನ ಜೀವನದಲ್ಲಿ ವಿಫಲತೆ ಬರ್ತೈತಲ್ಲ ಯಾಕ ಅಂತ ಒಂದು ಸಂಶೋಧನೆ ಮಾಡಿ ಒಂದು ಸೂತ್ರ ಕಂಡುಹಿಡಿದ್ರು. ಮನುಷ್ಯ ಮೂರು ಕಾರಣಗಳಿಂದ ಅವನ ಜೀವನದೊಳಗೆ ಫೇಲ್ ಆಗ್ತಾನ. ಅಜ್ಞಶ್ಚ ಅಶ್ರದ್ಧಾದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಮನುಷ್ಯ ಮೂರು ಕಾರಣದಿಂದ ಅವ ಫೇಲ್ ಆಗ್ತಾನ ಜೀವನದೊಳಗೆ. ಅಜ್ಞ ಅಂದ್ರ ಈಗ ನೀವು ಇಂಗ್ಲಿಷ್ನೊಳಗೆ A to Z ಅಂತೀರಿಲ್ಲ, A to Z ಅಂದ್ರೆ ಏನು? A to Z ಗೊತ್ತೈತ್ರಿ ಅಂದ್ರೆ ನಿಮಗೆಲ್ಲ ಗೊತ್ತೈತಿ ಅಂತ ಅರ್ಥ. ಆದ್ರೆ ಋಷಿಗಳ ದೃಷ್ಟಿಯಲ್ಲಿ ಅಜ್ಞ, ಅ ಟು ಜ್ಞ, ಅಜ್ಞ ಅಂದ್ರೆ ಇದಕ್ಕೇನು ಗೊತ್ತಿಲ್ಲ ಅಂತ ಅರ್ಥ. ಇದ ವ್ಯತ್ಯಾಸ ನೋಡಿ ಇಂಗ್ಲಿಷಕ್ಕೂ ಕನ್ನಡಕ್ಕೂ.
ದಾರ್ಶನಿಕರು ಏನಂತಾರ, ಅಜ್ಞ ಅಂದ್ರೆ ಅಜ್ಞಶ್ಚ ಅಶ್ರದ್ಧಾದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಅಜ್ಞ ಅಂದ್ರ ಏನೋ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ ಇದಕ್ಕಂತ. ಎರಡನೇದ್ದು ಅಶ್ರದ್ಧೆ, ಅದ್ರ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ಸಂಶಯ ಅಂದ್ರ indecision, he cannot take decisions, ನಿರ್ಣಯ ಇಲ್ಲ, ನಿಶ್ಚಯತೆ ಇಲ್ಲ. ಅಂದ್ರೆ ಜೀವನದೊಳಗ ಒಬ್ಬ ವ್ಯಕ್ತಿ ಫೇಲ್ ಆಗಬೇಕಾದ್ರ ತಿಳುವಳಿಕೆ ಇಲ್ಲದ ಇರುವುದು, ಶ್ರದ್ಧೆ ಇಲ್ಲದಿರುವುದು, ಡಿಸಿಷನ್ ತಗೊಳ್ಳದೆ ಇರುವುದು, ನಿರ್ಣಯ ಮಾಡದೆ ಸಾಮರ್ಥ್ಯ ಇರುವಂತವ್ರು ಜಗತ್ತಿನೊಳಗ ಫೇಲ್ ಆಗ್ತಾರೆ. ಇವು ಮೂರೂ ಇರ್ಬೇಕಾಗ್ತೈತಿ. ಒಂದು ಚಲೋ ತಿಳುವಳಿಕೆ ಇರ್ಬೇಕು, ಜ್ಞಾನ ಇರ್ಬೇಕು, ಅದ್ರ ಬೆಲೆ ಗೊತ್ತಿರ್ಬೇಕು ಮೊದಲು. ಆಮೇಲೆ ಶ್ರದ್ಧೆ ಇರಬೇಕು. ಮೂರನೇದ್ದು ಸಂಶಯ ಇರಬಾರ್ದು ಜೀವನ.